Hi friends, welcome to our Sathi Shivapriya YouTube channel. ನಾನು ನನ್ನ ರಾಯರ ವ್ರತದ ಮೊದಲನೇ ವಾರದ ವಿಡಿಯೋವನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಬೆಳಗ್ಗೆನೇ ಬೇಗ ಎದ್ದು ಕಸ ಗುಡಿಸಿ ನೆಲ ಒರೆಸ್ಕೊಂಡು ಸ್ನಾನ ಮಾಡಿ ಮನೆಗೆಲ್ಲ ತೀರ್ಥ ಪ್ರೋಕ್ಷಣೆ ಮಾಡಿಕೊಂಡೆ. ನಂತರ ಹೊಸ್ತಿಲಿಗೆ ರಂಗೋಲಿ ಹಾಕಿ ಪೂಜೆ ಮಾಡಿ ತುಳಸಿಗೆ ಪೂಜೆ ಮಾಡಿ ರಾಯರಿಗಾಗಿ ಒಂದು ದಳ ತುಳಸಿಯನ್ನು ತಕ್ಕೊಂಡೆ. ಆಮೇಲೆ ಮನೆ ದೇವರ ಪೂಜೆಗೆ ಎಲ್ಲ ರೆಡಿ ಮಾಡಿಕೊಂಡು ಅಕ್ಷತೆಯನ್ನು ಸಹ ಆವಾಗಲೇ ರೆಡಿ ಮಾಡಿಕೊಂಡೆ. ಹಾಂ, ಹೇಳೋದು ಮರೆತುಬಿಟ್ಟೆ, ನೆಲ ಒರೆಸುವಾಗ ಉಪ್ಪು ಮತ್ತು ಅರಿಶಿಣ ಹಾಕಿದರೆ ನೆಗೆಟಿವ್ ಎನರ್ಜಿ ಬರೋಲ್ಲ ಅಂತ ಹೇಳ್ತಾರೆ. ಸೊ ನಾನು ಹಾಗಾಗಿ ಉಪ್ಪು ಅರಿಶಿಣ ಹಾಕಿ ನೆಲ ಒರೆಸಿದೆ. ದೇವರ ಪೂಜೆ ಮಾಡಿ ಹಾಲನ್ನು ದೇವರಿಗೆ ನೈವೇದ್ಯ ಮಾಡಿದೆ. ಆಮೇಲೆ ಸ್ಟವ್ನ ಪೂಜೆ ಮಾಡಿ ನೈವೇದ್ಯಕ್ಕೆ ಸಜ್ಜಕ ರೆಡಿ ಮಾಡಿಕೊಂಡೆ. ಮತ್ತು ಜೊತೆಗೆ ಹಾಲು ಕೂಡ ಇಟ್ಟೆ. ಹಾಲು ಯಾವಾಗಲೂ ಕಾಯಿಸಬಾರ್ದು, ಹಸಿ ಹಾಲೇ ಇಡಬೇಕು ಅಂತ ಹೇಳ್ತಾರೆ. ಹಾಗಾಗಿ ಹಸಿ ಹಾಲೇ ನೈವೇದ್ಯಕ್ಕಿಟ್ಟೆ. ನಮ್ಮ ಮನೆಯಲ್ಲಿ ದೇವರ ಮನೆ ಚಿಕ್ಕದಿರೋದ್ರಿಂದ ಹಾಲಲ್ಲೇ ಪೂಜೆ ಮಾಡಬೇಕು ಅಂತೇಳಿ ನಿನ್ನೆ ಶೋಕೇಸಲ್ಲಿರೋದೆಲ್ಲ ಖಾಲಿ ಮಾಡಿಟ್ಟಿದ್ದೆ. ಈಗ ಅಲ್ಲೇ ಎಲ್ಲ ರೆಡಿ ಮಾಡ್ತಾಯಿದ್ದೀನಿ. ಪೂಜೆಗಾಗಿ ಬಳಸೋ ಶಾಲನ್ನ ಹಾಸಿ ಅದರ ಮೇಲೆ ಮಣೆ ಇಟ್ಟು ಆಮೇಲೆ ಕಾವಿ ಟವಲ್ನ ಮಡಚಿ ಮಣೆಯ ಮೇಲೆ ಹಾಕಿದೆ. ಆಮೇಲೆ ದೇವರ ಮನೆಗೆ ಹೋಗಿ ಬಲಗೈಯಲ್ಲಿ ಅಕ್ಷತೆ ಹಿಡಿದು ಎಡಗೈಯನ್ನು ಅದರ ಮೇಲೆ ಮುಚ್ಚಿ ನಮ್ಮ ಮನೆ ದೇವರು, ಕುಲದೇವರು ಹಾಗೂ ಇಷ್ಟ ದೇವರಿಗೆ ಪ್ರಾರ್ಥನೆ ಮಾಡಿಕೊಂಡೆ. ನಾನು ಮಾಡೋ ಈ ವ್ರತದಲ್ಲಿ ಯಾವುದೇ ವಿಘ್ನ ಬಾರದಂತೆ ಕಾಪಾಡಿ ಎಂದು ಬೇಡಿಕೊಂಡೆ. ಹಾಗೆ ಬೇಡ್ಕೊಂಡಿದ್ದ ಅಕ್ಷತೆನ ನಾನು ಪೂಜೆ ಮಾಡೋಕ್ಕೆ ರೆಡಿ ಮಾಡಿರೋ ಜಾಗದಲ್ಲಿ ತಗೊಂಬಂದು ಇಟ್ಟು ಮತ್ತೊಮ್ಮೆ ಬೇಡಿಕೊಂಡೆ. ಆಮೇಲೆ ತುಪ್ಪದ ದೀಪ ಹಚ್ಚಿ ರಾಯರ ಫೋಟೋ ಇಟ್ಟೆ. ಪೂಜೆಗೆ ಏನೆಲ್ಲ ಬೇಕೋ ಅದೆಲ್ಲ ತಂದಿಟ್ಕೊಂಡು ದೀಪದ ಪೂಜೆಯ ನಂತರ ಒಂದು ವೀಳ್ಯದೆಲೆ ಮೇಲೆ ವಿಘ್ನೇಶ್ವರನ ಅರಿಶಿಣದಿಂದ ಮಾಡಿ ಪೂಜೆ ಮಾಡಿದೆ. ಆಮೇಲೆ ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭ ನಿರ್ವಿಘ್ನಂ ಕುರುಮೇ ದೇವೋ ಸರ್ವಕಾರ್ಯೇಷು ಸರ್ವದಾ ಈ ಮಂತ್ರ ಹೇಳಿ ಓಂ ಗಂ ಗಣಪತಿಯೇ ನಮಃ ಅನ್ನೋ ಗಣಪತಿಯ ಬೀಜ ಮಂತ್ರವನ್ನು ಐದು ಸರಿ ಹೇಳಿದೆ. ರಾಯರ ಪೂಜೆ ಮಾಡೋಕ್ಕೂ ಮುಂಚೆ ವಿಘ್ನ ನಿವಾರಕನ ಜೊತೆ ಹರಿ ಸರ್ವೋತ್ತಮ ವಾಯು ಜೀವೋತ್ತಮ ಅಂತ ಹೇಳಿ ವಿಷ್ಣು ಹಾಗೂ ಆಂಜನೇಯನನ್ನು ಪ್ರಾರ್ಥನೆ ಮಾಡಿಕೊಂಡು ರಾಯರ ಪೂಜೆ ಶುರು ಮಾಡಿದೆ.
ರಾಯರು ಯತಿಗಳು, ಹಾಗಾಗಿ ಅವರಿಗೆ ಗಂಧ ಅಥವಾ ಚಂದನ ಹಚ್ಚಬೇಕು. ಆಮೇಲೆ ಹೂವು ಮುಡಿಸಿ ಪೂಜೆ ಮಾಡಿ ತಂದಿದ್ದ ತುಳಸಿಯನ್ನು ರಾಯರಿಗೆ ಸಮರ್ಪಣೆ ಮಾಡಿ ಪೂಜೆ ಮಾಡಬೇಕು.
ಕಲ್ಯಾಣಾದ್ಭುತಗಾತ್ರಾಯ ಕಾಮಿತಾರ್ಥಪ್ರದಾಯನೇ ಶ್ರೀಮದ್ವೆಂಕಟನಾಥಾಯ ಶ್ರೀನಿವಾಸಾಯ ನಮಃ. ವೆಂಕಟನಾಥಾಯ ವಿದ್ಮಹೇ ಸತ್ಯನಾಥಾಯ ಧೀಮಹಿ ತನ್ನೋ ಭಗವಾನ್ ಪ್ರಚೋದಯಾತ್.
ರಾಯರಿಗೆ ತಾಂಬೂಲ ಕೊಟ್ಟು ಅಕ್ಷತೆ ಹಾಕಿ ಪೂಜೆ ಮಾಡಿ ರಾಯರಿಗಾಗಿ ಮಾಡಿದ್ದ ಸಜ್ಕದ ಜೊತೆ ಹಸಿ ಹಾಲನ್ನು ನೈವೇದ್ಯ ಮಾಡಿದೆ. ನಾನು ನನ್ನ ಯಜಮಾನರು ಸೇರಿ ತುಪ್ಪದ ಆರತಿ ಬೆಳಗಿ ಇಬ್ಬರೂ ಜೊತೆಯಾಗಿ ರಾಯರ ಬೇಡ್ಕೊಂಡ್ವಿ. ಯಾಕಂದರೆ
ಸತಿಪತಿಯಲೊಂದಾದ ಭಕ್ತಿ ಹಿತವಪ್ಪುದು ಶಿವಂಗೆ, ಸತಿಪತಿಗಳೊಂದಾಗದವನ ಭಕ್ತಿ ಅಮೃತದೊಳು ವಿಷ ಬೆರೆತಂತೆ ಕಾಣ ರಾಮನಾಥ. ಗಂಡ ಹೆಂಡತಿ ಸೇರಿ ಮಾಡಿದ ಪೂಜೆ ಆಗಲಿ ಕೆಲಸ ಆಗಲಿ ಬೇಗ ಯಶಸ್ಸು ಕಾಣುತ್ತೆ.
ಹಾಗಂತ ಜೊತೆಗೆ ಮಾಡಬೇಕು ಅಂತ ರೂಲ್ಸ್ ಏನಿಲ್ಲ, ನಿಮಗೆ ಹೇಗಾಗುತ್ತೋ ಹಾಗೆ ಮಾಡಿ. ಜೊತೆಗೆ ಮಾಡಿದರೆ ತುಂಬ ಒಳ್ಳೆಯದು ಅಂತ ದೊಡ್ಡವರೆಲ್ಲ ಹೇಳಿರೋದನ್ನು ನಿಮ್ಮ ಹತ್ರ ಹೇಳಿದೆ ಅಷ್ಟೇ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ. ಈ ಮಂತ್ರವನ್ನು ನೂರ ಎಂಟು ಬಾರಿ ಜಪಿಸಿ ಪೂಜೆ ಎಲ್ಲ ಆದಮೇಲೆ ಮಠಕ್ಕೆ ಹೋಗಿ ರಾಯರ ದರ್ಶನ ಮಾಡಿಕೊಂಡು ಹೆಜ್ಜೆ ನಮಸ್ಕಾರ ಮಾಡಿ ರಾಯರ ಮಂತ್ರಾಕ್ಷತೆ ಹಾಗೂ ಪ್ರಸಾದದ ಜೊತೆಗೆ ನಮ್ಮ ಮನೆಗೆ ಬಂದ್ವಿ. ಆಮೇಲೆ ಸಂಜೆ ಮನೆಯ ದೀಪ ಹಚ್ಚಿ ಹಾಗೂ ರಾಯರ ಮುಂದೆ ಮತ್ತೊಮ್ಮೆ ತುಪ್ಪದ ದೀಪ ಹಚ್ಚಿ ರಾಯರನ್ನು ಮತ್ತೊಮ್ಮೆ ಬೇಡಿಕೊಂಡೆ. ಸಂಜೆ ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ ಅನ್ನೋ ಮಂತ್ರನ ನೂರ ಎಂಟು ಬಾರಿ ಜಪಿಸಿದೆ. ಇವತ್ತು ನಮ್ಮ ಮನೆಯವ್ರ ಬರ್ತ್ಡೇ ಇತ್ತು. ನಾನು ವ್ರತ ಮಾಡ್ತಿದ್ರಿಂದ ಕೇಕ್ ತರೋದು ಬೇಡ ಅಂದ್ಕೊಂಡಿದ್ದೆ. ಆದರೆ ಅವ್ರ ಮುದ್ದಿನ ಮಗ ಕೇಕ್ ತಗೊಂಬಂದು ಹೇಗೆ ಸೆಲೆಬ್ರೇಟ್ ಮಾಡ್ತಾ ಇದ್ದಾನೆ ನೋಡಿ. ಎಲ್ಲ ಸೆಲೆಬ್ರೇಟ್ ಆದಮೇಲೆ ಒಟ್ಟಿಗೆ ಎಲ್ಲ ಊಟ ಮಾಡ್ಕೊಂಡ್ವಿ. ಅವ್ರ ಮನೆಗೆ ಹೊರಟರು. ವ್ರತ ಮಾಡುವಾಗ ಹಾಸಿಗೆ ಮೇಲೆ ಮಲಗಬಾರ್ದು ಅಂತೇಳಿ ರಾಯರ ಮುಂದೆಯೇ ಹಾಸ್ಕೊಂಡು ಹಾಗೆ ಮಲ್ಕೊಂಡೆ. ಶ್ರೀ ಗುರು ರಾಯರ ಆಶೀರ್ವಾದ ಸದಾ ನಿಮ್ಮ ಕುಟುಂಬದ ಮೇಲಿರಲಿ.